ಕನ್ನಂಬಾಡಿ ಅಣೆಕಟ್ಟೆಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಎಂಬ ಸಚಿವ ಮಹದೇವಪ್ಪನವರ ಹೇಳಿಕೆ ಸುತ್ತ ಬಿಜೆಪಿ ಮತ್ತು ಮೀಡಿಯಾಗಳು ದೊಡ್ಡ ವಿವಾದ ಹುಟ್ಟುಹಾಕುತ್ತಿವೆ. ವಾಸ್ತವದಲ್ಲಿ ಈ ಅನಗತ್ಯ ವಿವಾದದ ಹಕೀಕತ್ತು ಬೇರೆಯದಿದೆ. ಯಾಕೆಂದ್ರೆ ಇದೊಂದು ವಿವಾದಾತ್ಮಕ ಹೇಳಿಕೆ ಅಲ್ಲವೇ ಅಲ್ಲ ಅನ್ನೋದು ಬಿಜೆಪಿಗೂ ಗೊತ್ತು, ಮೀಡಿಯಾಗೂ ಗೊತ್ತು. ಸಾವಿರದ ಒಂಬೈನೂರ ಹನ್ನೊಂದರಿಂದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಅವಧಿಯ ನಡುವೆ ಅದನ್ನ ನಿರ್ಮಿಸಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆದರೆ ಅದಕ್ಕೂ ನೂರ ಐವತ್ತು ವರ್ಷಗಳ ಹಿಂದೆ ಅದೇ ಜಾಗದಲ್ಲಿ ಅಣೆಕಟ್ಟೆಯೊಂದನ್ನ ನಿರ್ಮಿಸಬೇಕೆಂದು ಟಿಪ್ಪು ಯೋಜನೆ ರೂಪಿಸಿ ಶಂಕುಸ್ಥಾಪನೆಯ ಶಾಸನಗಲ್ಲುಗಳನ್ನ ಹಾಕಿಸಿದ್ದ. ಆದ್ರೆ ಬ್ರಿಟಿಷರ ಜೊತೆಗಿನ ಯುದ್ಧ ಮತ್ತು ಮಲಬಾರ್ ದಂಗೆಗಳಿಂದಾಗಿ ಇತ್ತ ಗಮನ ಕೊಡಲಾಗದೆ ಅದು ನೆನೆಗುದಿಗೆ ಬಿದ್ದಿತ್ತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನಾಲ್ವಡಿ ಒಡೆಯರವರು ಆ ಜಾಗದಲ್ಲಿ ಅಣೆಕಟ್ಟೆ ನಿರ್ಮಾಣ ಮಾಡುವಾಗ ಅವರಿಗೆ ಈ ಶಾಸನಗಳು ಲಭಿಸಿದವು. ಟಿಪ್ಪುವಿಗಿದ್ದ ದೂರದೃಷ್ಟಿಯನ್ನ ಗೌರವಿಸಿದ ನಾಲ್ವಡಿ ಅರಸರು ಟಿಪ್ಪುವಿನ ಶಾಸನಗಲ್ಲುಗಳನ್ನ ಅಣೆಕಟ್ಟೆಯ ಮುಂಭಾಗದಲ್ಲಿಯೇ ಪ್ರತಿಷ್ಠಾಪಿಸಿದ್ದಾರೆ. ಅವು ಇವತ್ತಿಗೂ ಅಲ್ಲಿವೆ. ಇದು ಎಲ್ಲರಿಗೂ ತಿಳಿದಿರುವ ಚರಿತ್ರೆ. ಹಾಗಿದ್ರೂ ಬಿಜೆಪಿ ಯಾಕೆ ಇದನ್ನೊಂದು ದೊಡ್ಡ ವಿವಾದದಂತೆ ಬಿಂಬಿಸುತ್ತಿದೆ? ಇಲ್ಲೇ ಇರೋದು ಅಸಲಿ ಹಕೀಕತ್ತು. ಚುನಾವಣಾ ಆಯೋಗವನ್ನ ತನ್ನ ಕೈಗೊಂಬೆ ಮಾಡಿಕೊಂಡ ಬಿಜೆಪಿಯ ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ಅವರು ಬೆಂಗಳೂರಿನಲ್ಲಿ ದೊಡ್ಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಅಕಸ್ಮಾತ್ ಇದೇನಾದ್ರೂ ಯಶಸ್ವಿಯಾದ್ರೆ ದೇಶಾದ್ಯಂತ ದೊಡ್ಡ ಜನಾಂದೋಲನವಾಗುವ ಸಾಧ್ಯತೆ ಇದೆ. ಶತಾಯಗತಾಯ ರಾಹುಲ್ ಗಾಂಧಿಯ ಪ್ರತಿಭಟನೆ ಯಶಸ್ವಿಯಾಗಲು ಬಿಡಬಾರದು, ಜನರ ಗಮನವನ್ನ ಪ್ರತಿಭಟನೆಯಿಂದ ಬೇರೆಡೆ ಸೆಳೆಯಬೇಕು ಎಂಬ ಹವಣಿಕೆ ಬಿಜೆಪಿಯದು. ಹಾಗಾಗಿಯೇ ಮಹದೇವಪ್ಪನವರ ಈ ಹೇಳಿಕೆಯನ್ನ ದುರುದ್ದೇಶಪೂರ್ವಕವಾಗಿ ವಿವಾದ ಮಾಡುತ್ತಿದೆ. ಟಿಪ್ಪುವಿನ ಮೂಲಕ ಹಿಂದೂ ಮುಸ್ಲಿಂ ಚರ್ಚೆಯನ್ನ ಹುಟ್ಟುಹಾಕಲು ಮೀಡಿಯಾಗಳು ಕೈಜೋಡಿಸಿವೆ. ಅಷ್ಟಕ್ಕೂ ವರ್ತಮಾನದ ಪ್ರಶ್ನೆಗಳನ್ನ ಭೂತಕಾಲದ ಮಿಥ್ಯದ ಮೂಲಕ ಮರೆ ಮಾಡುವುದು ಬಿಜೆಪಿಗೆ ಹೊಸದೇನೂ ಅಲ್ಲ.